ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ಗೋಲ್ಡ್ ಸ್ಯಾರಿ ಫ್ರೆಂಡ್ಸ್, ಈ ಗೋಲ್ಡ್ ಸ್ಯಾರಿಗೆ ಯಾವ ರೀತಿ ಕುಚ್ಚು ಹಾಕೋದು ಅಂತ ತೋರಿಸ್ತಿದ್ದೀನಿ. ಒಂದು ಹೊಸ ಡಿಸೈನ್ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನಾನು ಗೋಲ್ಡ್ ಕಲರ್ ಥ್ರೆಡ್ಡನ್ನೇ ತೆಗೆದುಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಬೇಸಿಕ್ ಹಾಕ್ಲಿಕ್ಕೆ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿದೆ. ಮೊದಲು ಒಂದು ನಾವು ಆರೆಳೆ ದಾರ ತೆಗೆದುಕೊಂಡು ಆರೆಳೆ ದಾರಕ್ಕೆ ಮೊದಲು ನಾನು ಒಂದು ನಾಟನ್ನ ಹಾಕ್ಕೊಂಡಿದ್ದೀನಿ ಫೈನ್. ನೋಡಿ, ನಾನಿವಾಗ ನಿಮಗೆ ಕ್ರೋಶ ಕಟ್ಟಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಈ ಕ್ರೋಶದಲ್ಲಿ ಹಾಕ್ಬೋದು ಅಥವಾ ನಿಮ್ಮ ಹತ್ರ ಯಾವ ಅವೈಲೇಬಲ್ ಇದೆಯೋ ಅದರಲ್ಲೂ ಹಾಕ್ಬೋದು ಫ್ರೆಂಡ್ಸ್. ನಂತರ ಮೊದಲದಾಗಿ ನಾನೊಂದು ನಾಟನ್ನ ಸ್ಯಾರಿಗೆ ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಮತ್ತೊಂದು ಅದೇ ಎಲ್ಲ ಸ್ಯಾರಿಗೂ ಬೇಸಿಕಲಿ ನಾನು ಎರಡು ಲಾಕನ್ನು ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇವಾಗಲೂ ನಾನು ಎರಡು ಲಾಕ್ನ ಮಾಡ್ತಾಯಿದ್ದೀನಿ. ನಂತರ ನಾನು ಎರಡು ನಾಟ್ ಹಾಕಿದ ನಂತರ 5 ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ 5 ಚೈನ್ನ ನಾವು ಹಾಕ್ಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ 5 ಚೈನ್ದ ಒಂದು ನಾಟನ್ನು ನಾವು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನಾನು ನಾಟನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ನಾನು ಇನ್ನೂ ಒಂದು 5 ಚೈನ್ನ ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ತಿರ್ಗಾ ಮತ್ತೆ 5 ಚೈನ್ನ ಹಾಕ್ಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ 5 ಚೈನ್ನ ಲಾಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ರೀತಿಯಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ನಾಟನ್ನ ನಾವು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಎರಡು ಚೈನ್ ಅಂದರೆ 5 5 ಚೈನ್ ಎರಡನ್ನು ನಾನು ಎಲ್ಲಿಗೆ ಬರುತ್ತೋ ಅಲ್ಲಿ ಲಾಕ್ ಮಾಡಿ ನಂತರ ಮತ್ತೆ ಒಂದು ಸ್ಯಾರಿಗೆ ಎರಡನೇ ಲಾಕನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಒಂದು ಲಾಕ್ ಅಂದರೆ ಮೊದಲನೆಯದರಿಂದ ನಾವು 3 ಲಾಕ್ಸನ್ನು ಹಾಕಿದ್ದೀವಿ ಫ್ರೆಂಡ್ಸ್. ನೋಡಿ, 1 2 3, 3 ಲಾಕ್ಸ್ ಆದ ಮೇಲೆ ನೋಡಿ ಇವಾಗ 3 ಲಾಕ್ಸ್ ಆಗಿದೆ. ನಾವಿವಾಗ 8 ಚೈನ್ 1 2 3 4 5 6 7 8, 8 ಚೈನ್ನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಂತರ 8 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಂದ ಸ್ವಲ್ಪ ಒಳಗೇನೆ ಅಂದರೆ ಯು ಶೇಪ್ ಬರಬೇಕು ಫ್ರೆಂಡ್ಸ್. ಆ ರೀತಿಯಾಗಿ ನಾವು ಒಂದು ಲಾಕ್ನ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಯು ಶೇಪ್ ಬರಬೇಕಿದು. 8 ಹಾಕ್ಕೊಂಡಿರುವಂತಹ ಚೈನ್ ಯು ಶೇಪ್ ಬರಬೇಕು ಫ್ರೆಂಡ್ಸ್. ಮತ್ತು ನಾವು ಸ್ಯಾರಿಗೆ ಒಂದು ಲಾಕ್ ಆಗಿದೆ ಇವಾಗ, ಇದು ಎರಡನೇ ಲಾಕು ಫ್ರೆಂಡ್ಸ್. ಅದನ್ನು ಸೇರಿಸಿ ಮತ್ತು ಮೂರನೇ ಲಾಕು ಅಂದರೆ 3 ಲಾಕ್ಸ್ ಆಯಿತು ಫ್ರೆಂಡ್ಸ್. ಇವಾಗ ಮತ್ತೊಂದು ನಾಲ್ಕನೇ ಲಾಕ್ ಫ್ರೆಂಡ್ಸ್, ಇದು ಮತ್ತೊಂದು 5. ಅಂದರೆ ಮೊದಲು ಮಾತ್ರ 3 ಲಾಕ್ಸ್ನ ಹಾಕೋಬೇಕು ಫ್ರೆಂಡ್ಸ್. ನಂತರ 5 ಲಾಕ್ನ ಸ್ಯಾರಿಗೆ ನಾವು ಲಾಕ್ ಮಾಡ್ಕೋಬೇಕು. ನಂತರ ಮತ್ತೆ 8 ಚೈನನ್ನು ಹಾಕೋಬೇಕು ಫ್ರೆಂಡ್ಸ್. ಮತ್ತು ತಿರ್ಗಾ ನಾವು 8 ಚೈನನ್ನು ಹಾಕ್ಕೊಂಡು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಹಾಕ್ದೆ ಸ್ವಲ್ಪ ಒಳಗೆ ಗುರ್ತಿಟ್ಕೊಳ್ಳಿ. ಸ್ವಲ್ಪ ಒಳಗೆ ಅಂದರೆ ಯು ಶೇಪ್ ಬರುತ್ತೆ ಅನ್ನುವಾಗ ನಾವು ಗುರ್ತಿಟ್ಕೊಂಡು ಒಳಗೇನೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಒಂದು ಯು ಶೇಪ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಎರಡು ಹತ್ರ ಯು ಶೇಪ್, ನಮಗೆ 3 ಹತ್ರ 4 ಹತ್ರ ನಮಗೆ ಎಷ್ಟು ಬೇಕೋ ಅಷ್ಟು. ಇವಾಗ 5 ಚೈನ್ನ 4 ಹಾಕೋಬೋದು ಫ್ರೆಂಡ್ಸ್, ನಮಗೆ ಎಷ್ಟು ಬೇಕೋ ಅಷ್ಟು. ನಂತರ ಮತ್ತೆ 3 ಲಾಕ್ನ ಸ್ಯಾರಿಗೆ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ 2 ಹಾಕ್ಕೊಂಡೆ, ಇವಾಗ 3 ಲಾಕ್ ಆಯಿತು. ಮೊದಲೇ ನಾವು 3 ಲಾಕ್ ಹಾಕಿದ್ವಿ, ಸೆಂಟ್ರಲ್ 5 ಲಾಕ್, ಮತ್ತು 3 ಲಾಕ್ ಫ್ರೆಂಡ್ಸ್. ಇದೇ ರೀತಿಯಾಗಿ ಸ್ಯಾರಿ ಫುಲ್ ಕೌಂಟಿಂಗ್ ಮಾಡ್ತಾ ಮಾಡ್ತಾ ನಾವು ಹಾಕ್ಕೊತಾ ಹೋಗಬೇಕು ಫ್ರೆಂಡ್ಸ್. ಇವಾಗ 5 ಚೈನ್ನ ನಾವು ಹಾಕ್ಕೋಬೇಕು ಫ್ರೆಂಡ್ಸ್. 2 3 4 5 ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಲಾಕು ಫ್ರೆಂಡ್ಸ್. ಮತ್ತೆ 5 ಚೈನ್ನ ನಾವು ಹಾಕ್ಕೋಬೇಕು ಫ್ರೆಂಡ್ಸ್. ತಿರ್ಗಾ ಮತ್ತೆ 5 ಚೈನ್ನ ನಾವು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ 5 ಚೈನ್ ಹಾಕಿ ಲಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಲಾಕ್ ಮಾಡಿದ ನಂತರ ಮತ್ತೆ 3 ಲಾಕ್ನ ನಾವು ಸ್ಯಾರಿಗೆ ಮಾಡಬೇಕು ಫ್ರೆಂಡ್ಸ್. ಇವಾಗ ಆಲ್ರೆಡಿ 5 ಚೈನ್ ಇದು ಒಂದು ಲಾಕ್ ಆಯಿತು, ಸೆಂಟ್ರಲ್ ಮತ್ತೊಂದು ಲಾಕ್ ಹಾಕಿದ್ವಿ, ಇವಾಗ ಮತ್ತೆ 3ದು ಲಾಕ್ ಹಾಕ್ತಾ ಇದ್ದೀವಿ ಫ್ರೆಂಡ್ಸ್. ಅಲ್ಲಿಗೆ ಅದೆರಡು ಅದನ್ನು ಸೇರಿಸಿ ಇವಾಗ 3 ಲಾಕ್ಸ್ ಆಗಿದೆ ಫ್ರೆಂಡ್ಸ್. ನಂತರ 8 chain, 1 2 3 4 5 6 7 8, 8 ಚೈನನ್ನು ಸ್ಯಾರಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಹಾಕದೆ ಸ್ವಲ್ಪ ಒಳಗಡೆ ಗುರ್ತಿಟ್ಕೊಂಡು ಒಳಗೆ ಹಾಕಿದರೆ ಯು ಶೇಪಲ್ಲಿ ಲಾಕ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಒಂದು ಲಾಕ್ ಹಾಕಿ ಈ ಲಾಕ್ನು ಸೇರಿಸ್ಬಿಟ್ಟು 5 ಚೈನ್, ಅಂದರೆ ಇವಾಗ ಒಂದು ಲಾಕ್ ಆಯಿತು, 2 ಲಾಕ್ ಸ್ಯಾರಿಗೆ, 3 ಲಾಕ್, ನೆಕ್ಸ್ಟ್ 4 ಲಾಕ್, ಇವಾಗ ಲಾಸ್ಟ್ 5 ಲಾಕ್, 5ನ ಲಾಕ್ ಹಾಕೋಬೇಕು ಫ್ರೆಂಡ್ಸ್. ಇವಾಗ 5 ಆಗಿದೆ ಫ್ರೆಂಡ್ಸ್. ಆಮೇಲೆ ಕೌಂಟ್ ಮಾಡ್ಕೊಳ್ಳಿ. ನಂತರ ಮತ್ತೆ ನಾವು 8 chain, 1 2 3 4 5 6 7 8, 8 ಚೈನ್ನ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಹಾಕೋ ಹಾಗಿಲ್ಲ, ಸ್ವಲ್ಪ ಒಳಗೆ ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ 2 3 ಹಾಕೋ ತನಕ ಅಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ಅದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಇವಾಗ 3 ಲಾಕ್ ಅದನ್ನು ಸೇರಿಸಿ 3 lock 2 3, 3 locks is complete friends. Next ಈಗ same 5 chain, 5 chain, 5 chain ಇದೇ ರೀತಿ ಸ್ಯಾರಿ ಫುಲ್ ಹಾಕ್ಕೊಳ್ತಾ ಕೌಂಟ್ ಮಾಡ್ತಾ ಕೌಂಟ್ ಮಾಡ್ತಾ ಹಾಕ್ಕೊಂತ ಹೋಗಿ. ಒಂದು ಸ್ಟೆಪ್ ಹಾಕಿದ್ವಿ ಅಂದರೆ ತಿರ್ಗಾ ನಿಮಗೇನು ಸಮಸ್ಯೆ ಇಲ್ಲ. 3 ಹಾಕೋಬೋದು, 4 ಹಾಕ್ಬೋದು, ನೀವು 4 4 5 5 ಚೈನ್ಸ್ನ ಹಾಕ್ಬೋದು. ಕುಚ್ಚು ಬರಲಿಕ್ಕೆ ಎಷ್ಟು ಬೇಕೋ ನಿಮ್ಮ ಇಷ್ಟ ಫ್ರೆಂಡ್ಸ್. ನೋಡಿ, ಈಗ ಲಾಸ್ಟಲ್ಲಿ ನನಗೆ ಕುಚ್ಚು ಬರ್ದಿಲ್ಲ ಫ್ರೆಂಡ್ಸ್, ಒಂದು ಕಮಾನು ಬಂದಿದೆ ಫ್ರೆಂಡ್ಸ್. ನೋಡಿ, 8 ಚೈನ್ ಬಂದಿದೆ ಫ್ರೆಂಡ್ಸ್. ನಾನು ಸ್ಯಾರಿಗೆ ಫುಲ್ ಲಾಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಸ್ಯಾರಿ ಫುಲ್ ಈ ರೀತಿ ನಾನು ಫಿನಿಶ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ನಾನು ಗೋಲ್ಡ್ ದಾರನೇ ತೆಗೆದುಕೊಳ್ತಾ ಇದ್ದೀನಿ.
ತಿರ್ಗಾ ನಾವು ಸ್ಯಾರಿಗೆ ಒಂದು ನಾಟನ್ನು ಹಾಕೊಳ್ಳೋಣ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಸ್ಯಾರಿಗೆ ಮೊದಲನೇದಾಗಿ ನಾಟನ್ನ ಹಾಕ್ಕೊಂಡು 5 ಚೈನ್ ಒಳಗಡೆ ಹೋಗಿ ಒಂದು ಲಾಕ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಗ್ರಿಪ್ಪಿಗೋಸ್ಕರ. ನಂತರ 5 ಚೈನ್ 2 3 4 5, 5 ಚೈನ್ನ ಮೊದಲೇ ನಾವು 5 ಚೈನ್ not ಇದೆಯಲ್ಲ, ಆ ನಾಟ್ ಹತ್ರನೇ ಇಲ್ಲೇ ನಾಟ್ನಲ್ಲೇ ಒಂದು ನಾಟ್ನ ಹಾಕೋಬೇಕು ಫ್ರೆಂಡ್ಸ್. ನಂತರ ಮತ್ತೆ ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ನ ನಾವು ಹಾಕೋಬೇಕು ಫ್ರೆಂಡ್ಸ್. 2 3 4 5. ತಿರ್ಗಾ ಮತ್ತೆ ನಾವು ಆಲ್ರೆಡಿ ಮೊದಲೇ ನಾವು ನಾಟ್ ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್.
ನಂತರ ಫ್ರೆಂಡ್ಸ್ ನೋಡಿ, ಪಕ್ಕದಲ್ಲಿರೋ ಒಂದು ಹೋಲ್ ಇದೆಯಲ್ಲ, ಆ ಹೋಲಲ್ಲಿ ಒಂದು ನಾಟ್ನ ನಾವು ಹಾಕ್ಕೊಂಡು ನಂತರ ಇಲ್ಲೂ ಇವಾಗ 8 ಇದೆಯಲ್ಲ, ಅಲ್ಲಿಗೆ ಸೂಜಿ ಮೇಲೆ ದಾರ ಬಂದು ಕ್ರೋಶದ ಮೂರು ಇರೋ ಕ್ರೋಶದ ಮೇಲೆ ಮೂರಿರೋ ದಾರದಲ್ಲಿ ಒಂದು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿ. ಮತ್ತೆ ಸೂಜಿ ಮೇಲೆ ದಾರ ಬಂದು ಮೂರು ದಾರದಲ್ಲೂ ನಾವು ಒಂದು ಮಾಡ್ಕೋಬೇಕು. ಮತ್ತೆ ಸೂಜಿ ಮೇಲೆ ದಾರ, ಮತ್ತೆ ಮೂರನ್ನು ಒಂದು ಮಾಡ್ಕೋಬೇಕು. ಮತ್ತೆ ಸೂಜಿ ಮೇಲೆ ದಾರ, ಮತ್ತೆ ಮೂರನ್ನು ಒಂದೇ ದಾರದಲ್ಲಿ ನಾವು ಲಾಕ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ತ್ರಿಬಲ್ ಬರುತ್ತೆ ಫ್ರೆಂಡ್ಸ್ ಸೂಜಿ ಮೇಲೆ. ಅದೇ ರೀತಿಯಾಗಿ ನಾವು ಫುಲ್ಲು ಈ ಚೈನು ಫಿನಿಶ್ ಆಗೋ ತನಕ, ಅಂದರೆ ಬೆಸ ಸಂಖ್ಯೆನೇ ತೊಗೊಳ್ತಾ ಹೋಗಬೇಕು ಫ್ರೆಂಡ್ಸ್. I'm ಸಾರಿ, ಬೆಸ ಸಂಖ್ಯೆ ತೊಗೋಬಾರ್ದು, ಸರಿ ಸಂಖ್ಯೆ ತೊಗೋಬೇಕು ಫ್ರೆಂಡ್ಸ್. ಇವಾಗ 12, 18, 20 ಈ ರೀತಿಯಾಗಿ ನಾವು ಹಾಕ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನಾನು ಇದಕ್ಕೆ 12 ಕ್ರೋಶನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ, ಅಂದರೆ ನಾನು ಹೇಳ್ದಾಗೆ ಸರಿ ಸಂಖ್ಯೆಯಲ್ಲೇ ಬರಬೇಕು. 12, 18, 20 ಈ ರೀತಿಯಾಗಿ ಫ್ರೆಂಡ್ಸ್. ನಾನು ಇದಕ್ಕೆ 12 ಲಾಕ್ಗಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸೂಜಿ ಮೇಲೆ ದಾರ ಮೂರಲ್ಲಿ ಒಂದನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಇದೇ ರೀತಿಯಾಗಿ ಈ 8 ಹಾಕ್ಕೊಂಡಿರೋ ಅದು ಲೈನು ಫುಲ್ ಫಿನಿಶ್ ಆಗಬೇಕು. ನಂತರ ಪಕ್ಕದಲ್ಲಿರೋ ಒಂದು ಹೋಲನ್ನು ಇದೆಯಲ್ಲ, ಆ ಹೋಲಲ್ಲಿ ನಾವು ಒಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಮತ್ತೆ ಒಂದು ಹೋಲಿಗೆ ಮತ್ತೊಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ಇದೇ ರೀತಿಯಾಗಿ. ನಂತರ ಸೆಂಟ್ರಲ್ಲಿರುವಂತಹ ಮತ್ತೆ ಒಂದು ಲಾಕ್ನ ಹಾಕ್ಕೊಂಡು ನಂತರ ಅಲ್ಲಿ 3 ಲಾಕ್ ಆದ ನಂತರ ಇವಾಗ ನೆಕ್ಸ್ಟ್ ಸ್ಯಾರಿ ಕ್ರೋಶ ಮೇಲೆ ದಾರ ತೆಗೆದುಕೊಂಡು ಮೂರಲ್ಲಿ ಒಂದು, ತಿರ್ಗಾ ಕ್ರೋಶ ಮೇಲೆ ಒಂದು ದಾರ ತೆಗೆದುಕೊಂಡು 3 ದಾರ ಆಗುತ್ತೆ, ಅಲ್ಲಿ 3ಅಲ್ಲಿ ಒಂದು. ಇದೇ ರೀತಿಯಾಗಿ 8 ಹಾಕ್ಕೊಂಡಿರೋ ಚೈನ್ ಫಿನಿಶ್ ಆಗೋ, ಅಂದರೆ 12 ಮನೆಗಳು ಆಗೋ ರೀತಿ ನಾವು ಇದನ್ನು ಕಂಪ್ಲೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ. ನಾನು ಇದರಲ್ಲಿ ಎರಡನ್ನು ಮಾತ್ರ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟು ಸ್ಯಾರಿ ಫುಲ್ ಒಂದು ಸರಿ ಹಾಕ್ಕೊಂಡ್ರಿ ಅಂದರೆ ತಮಗೆ ತಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ವಲ್ಪ ಕೌಂಟಿಂಗ್ ಮಾಡ್ತಾ ಹಾಕ್ತಾ ಹೋಗಿ ಫ್ರೆಂಡ್ಸ್. ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿನೇ ಇದೆ. ಸ್ವಲ್ಪ ಗಮನ ಇಡೋ ತನಕ, ಒಂದೆರಡು ಹಾಕೋ ತನಕ ನಿಮಗೆ ಟಫ್ ಅನಿಸ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ನೆಕ್ಸ್ಟ್ ಪಕ್ಕದಲ್ಲಿರೋ ಹೋಲಲ್ಲಿ ನಾನು ಇದನ್ನು ಲಾಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಈ ರೀತಿಯಾಗಿ. ನಂತರ ಮತ್ತೊಂದು ಹೋಲ್ ಇದೆಲ್ಲ ಪಕ್ಕದಲ್ಲಿ, ಅದಕ್ಕೂ ಒಂದು ಲಾಕ್ ಮಾಡಿ ನಂತರ 5 ಚೈನ್ನ ಹಾಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. 1 2 3 4 5, 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ನಂತರ ಮತ್ತೆ 5 ಚೈನ್ ಹಾಕಿ same trick friends. 1 2 3 4 5. Next ಮತ್ತೆ ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತು ಸೇಮ್ ಕಮಾನುಗೆ ನಾವು ಲಾಕ್ ಆಗ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಕಾಣ್ತಾ ಇದೆ ಸ್ಯಾರಿ ಮತ್ತು ಇದ್ರ ಕಲರ್ ಒಂದೇ ಆಗಿರೋದ್ರಿಂದ ನಿಮಗೆ ಅಷ್ಟು ಲುಕ್ ಕೊಡ್ತಾ ಇಲ್ಲ. ನೆಕ್ಸ್ಟು ಲುಕ್ ಇದೆಯಲ್ಲ ತುಂಬ ಚೆನ್ನಾಗಿ ಕಾಣೋಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಲಾಸ್ಟ್ ತನಕ ಗೊತ್ತಾಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ ಫ್ರೆಂಡ್ಸ್. ನನ್ನ ಅಡುಗೆ ಬಗ್ಗೆ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲದ್ರ ಬಗ್ಗೆನೂ ಇರುತ್ತೆ ಫ್ರೆಂಡ್ಸ್. ನೋಡಿ ಸ್ಯಾರಿ ಕುಚ್ಚುಗಳನ್ನು ನಾನು ತುಂಬ ಹಾಕಿದ್ದೀನಿ. ಇವಾಗ ನಾವು ಇದೇ ರೀತಿಯಾಗಿ ಸ್ಯಾರಿ ಫುಲ್ ಫಿನಿಶ್ ಮಾಡಿಬಿಡೋಣ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಲಾಸ್ಟಲ್ಲಿ ನನಗೆ ಒಂದೇ ಒಂದು ಕಮಾನು ಬಂದಿದೆ ಫ್ರೆಂಡ್ಸ್. ಕುಚ್ಚು ಬರಬೇಕಿತ್ತು, ಜಸ್ಟ್ ನನಗೆ ಇದು ಲಾಸ್ಟಲ್ಲಿ ಒಂದೇ ಕಮಾನು ಬಂದಿದೆ. ನಾನಿವಾಗ ರೆಡ್ ಕಲರ್ ದಾರಾನ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಒಂದು ಫ್ಲವರ್ ಡಿಸೈನ್ ಹಾಕ್ಲಿಕ್ಕಲ್ವಾ, ಹಾಗಾಗಿ ರೋಸ್ ಡಿಸೈನ್ನ ಹಾಕಲಿಕ್ಕೆ. ಹಾಗಾಗಿ ನಂತರ ಸ್ಯಾರಿಗೆ ಒಂದು ಲಾಕ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ. ನಂತರ ಇಲ್ಲಿ ಒಂದು ಹೋಲ್ ಇದೆಯಲ್ಲ, ಆ ಹೋಲಲ್ಲಿ ಒಂದು ಲಾಕ್ ಮಾಡ್ತೀನಿ. ಬೇಸಿಕ್ಲಿ ಒಂದು ಲಾಕ್ ಇದ್ದರೆ ಅಲ್ಲಿ ಗ್ರಿಪ್ ಸಿಗುತ್ತೆ. ನಂತರ 5 ಚೈನ್ಗೆ 5 ಚೈನ್, 2 3 4 5, 5 ಚೈನ್ ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಲಾಕ್. ತಿರ್ಗಾ ಮತ್ತೆ 5 ಚೈನ್ಗೆ ನಾವು ಹಾಕೋಬೇಕು ಫ್ರೆಂಡ್ಸ್. ಅಂದರೆ 5 ಚೈನ್ ಎಲ್ಲಿರುತ್ತೋ ಅಲ್ಲಿ 5 ಚೈನೇ ಹಾಕೊಳ್ಳೋಣ. ನಂತರ 1 2 3 4 5, 5 ಚೈನ್ ಮತ್ತೆ ನಾವು ತಿರ್ಗಾ 5 ಚೈನ್ನ ಇವಾಗ ಮೊದಲೆಲ್ಲ ಲಾಟ್ ಹಾಕೊಂಡಿದ್ವು ಅಲ್ಲಿಗೆ ಒಂದು ಲಾಕ್ನ ನಾವು ಹಾಕೊಳ್ಳೋಣ ಫ್ರೆಂಡ್ಸ್. ಈ ರೀತಿ ಲಾಕ್ ಮಾಡಿಕೊಂಡು ನಂತರ ಪಕ್ಕದಲ್ಲೇ ಇರೋ ಒಂದು ಇರೋದಕ್ಕೆ ಬಿಟ್ಟು ಒಂದು ಲೈನ್, ಒಂದು ಹೋಲ್ ಬಿಟ್ಟು ಎರಡನೇ ಹೋಲಿಗೆ ಸೆಂಟ್ರಲ್ಲಿ ಒಂದು ಹೋಲ್ ಬಿಟ್ಟು ನಾರ್ಮಲ್ ಆಗಿನೇ ಒಂದು ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ 3 ಚೈನ್, 1 2 3 ಚೈನ್. ನಾವು ಮೊದಲು ಎಲ್ಲಿಗೆ ಇವಾಗ ಹಾಕ್ಕೊಂಡಿದ್ದೀವೋ ಅದೇ ಹೋಲ್ಗೆ ತಿರ್ಗಾ ಆ 3 ಚೈನ್ ಹಾಕ್ಕೊಂಡಿರೋದನ್ನು ಕೂಡಿಸ್ಕೋಬೇಕು ಫ್ರೆಂಡ್ಸ್. ನಂತರ ಪಕ್ಕದಲ್ಲಿರೋ ಹೋಲ್ಗೆ ಏನು ಚೈನ್ ಹಾಕ್ತೇನೆ ನಾರ್ಮಲಾಗಿ ಒಂದು ನಾಟ್ನ ಹಾಕ್ಕೋಬೇಕು ಫ್ರೆಂಡ್ಸ್. ನಂತರ ಮತ್ತೆ ಪಕ್ಕದಲ್ಲಿರೋ ಹೋಲ್ಗೆ ಮತ್ತೊಂದು ನಾಟ್ ಹಾಕ್ಕೊಂಡು 3 ಚೈನ್ಸ್ ಹಾಕ್ಕೊಂಡು 1 2 3 3 ಚೈನ್ಸ್ನ ಹಾಕ್ಕೊಂಡು ತಿರ್ಗಾ ನಾವು ಎಲ್ಲಿ ಚುಚ್ಕೊಂಡಿದ್ವು ಅದೇ ಹೋಲ್ಗೆ ಲಾಕ್ ಮಾಡ್ಕೋಬೇಕು. ತಿರ್ಗಾ ಮತ್ತೆ ಪಕ್ಕದಲ್ಲಿ ಹೋಲ್ ಇದೆಯಲ್ಲ ಆ ಹೋಲ್ಗೆ ಒಂದು ಲಾಕು ಫ್ರೆಂಡ್ಸ್. ನೋಡಿ ಈ ರೀತಿ ಕಾಣ್ತಾ ಇದೆ, ಚಿಕ್ಕದಾಗಿ ಒಂದು ರೋಸ್ ಪೆಟಲ್ ಥರ ಕಾಣ್ತಾ ಇದೆ. ಒಂದು ಲಾಕ್ ಮತ್ತು ಪಕ್ಕದಲ್ಲಿರೋದಕ್ಕೆ ಒಂದು ಲಾಕ್, ಒಂದು ಬಿಟ್ಟು ಒಂದು ಲಾಕ್, ಒಂದು ಲಾಕ್ ಒಂದು ರೋಸ್, ಒಂದು ಲಾಕ್ ಒಂದು ರೋಸ್, ಈ ರೀತಿ ಹಾಕ್ತಾ ಹೋಗಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಒಂದು ಕಮಾನಿಗೆ 6 ಲಾಕ್ಸ್ 6 ಪೆಟಲ್ ಅಂದರೆ ರೋಸ್ ಪೆಟಲ್ ಬರಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ. ನೆಕ್ಸ್ಟ್ ಪಕ್ಕದಲ್ಲಿರೋ ಹೋಲಲ್ಲಿ ಒಂದು ಲಾಕು ಫ್ರೆಂಡ್ಸ್, ಮತ್ತು ಪಕ್ಕದಲ್ಲಿರೋ ಹೋಲಲ್ಲಿ ಒಂದು ಲಾಕ್, 1 2 3, ತಿರ್ಗಾ ಅದೇ ಹೋಲಲ್ಲಿ ನಾವು ದಾರ ತೆಗೆದುಕೊಂಡು ಬಂದು ಕ್ಲೋಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಸ್ವಲ್ಪ ಟಫ್ ಅನಿಸುತ್ತೆ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಮತ್ತು ಒಂದು ಲಾಕ್, ಪಕ್ಕದಲ್ಲಿ ಮತ್ತಿನ್ನೊಂದು ಲಾಕ್, ಅದೇ ಲಾಕಲ್ಲಿ 3 ಚೈನ್, 1 2 3 3 ಚೈನ್, ಮತ್ತು ಅದೇ ಲಾಕಲ್ಲಿ ಲಾಕ್ ಮಾಡಿವಲ್ಲ ಅದರಲ್ಲೇ ಕ್ಲೋಸ್. ಇದೇ ರೀತಿಯಾಗಿ ನಾವು ಫುಲ್ ಸ್ಯಾರಿ ಫಿನಿಶ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ. ನೋಡಿ ಫ್ರೆಂಡ್ಸ್, ಇಲ್ಲಿ 6 ಪೆಟಲ್ಸ್ ಬಂದಿದ್ದಾವೆ. ಇದೇ ರೀತಿ ಫುಲ್ ಕಮಾನುಗಳಿಗೂ 6 ಪೆಟಲ್ಸೇ ಬರಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಲುಕ್ ಕೊಡ್ತಾ ಇದೆ ಅಂತ. ಸ್ಯಾರಿ ಫುಲ್ ಹಾಕಿದ್ಮೇಲೆ ನೋಡಿ ನೀವೇ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ನೆಕ್ಸ್ಟ್ ಮತ್ತೆ ಪಕ್ಕದಲ್ಲಿ ಹೋಲ್ ಇದೆಯಲ್ಲ ಆ ಹೋಲ್ಗೆ ಒಂದು ಲಾಕ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಂತರ ಪಕ್ಕದಲ್ಲಿರೋ ಹೋಲಲ್ಲೇ ಮತ್ತೊಂದು ಲಾಕ್ನ ನಾವು ಹಾಕ್ಕೊಂಡು ನಂತರ ಮತ್ತೆ ಲಾಕ್ ಆಗಿರೋ ಪಕ್ಕ ಇರೋ ಒಂದು ಹೋಲ್ನ ಬಿಟ್ಟು ಮತ್ತೊಂದು ಹೋಲ್ ಒಳಗಡೆ ಲಾಕ್ ಮಾಡ್ಕೊಳ್ಳೋಣ. ತಿರ್ಗಾ 1 2 3 ಚೈನ್, ಮತ್ತೆ ಲಾಕ್ ಆಗಿರೋದ್ರೊಳಗನೆ ಲಾಕ್, ಅದು ಕ್ರೋಶ ಕ್ಲೋಸ್, ದಾರದಿಂದ ಕ್ಲೋಸ್ ಮಾಡ್ಕೊಳ್ಳೋಣ. ನಂತರ ಪಕ್ಕದಲ್ಲಿರೋ ಹೋಲಲ್ಲಿ ಒಂದು ಲಾಕ್, ತಿರ್ಗಾ ಪಕ್ಕದಲ್ಲಿರೋ ಹೋಲಲ್ಲಿ ಒಂದು ಲಾಕ್, ತಿರ್ಗಾ 3 ಚೈನ್, 1 2 3 ಚೈನ್, ಮತ್ತು ನಾವು ಲಾಕ್ ಮಾಡಿರೋದ್ರೊಳಗಡೆ ಲಾಕ್ ಮಾಡಿಕೊಂಡು ತಿರ್ಗಾ ಕ್ರೋಶ ದಾರ ಕ್ಲೋಸ್ ಮಾಡ್ಕೊಳ್ಳೋಣ. ತಿರ್ಗಾ ಮತ್ತೆ ಪಕ್ಕದಲ್ಲಿರೋ ಹೋಲಲ್ಲೇ ಮತ್ತೊಂದು ಲಾಕ್, ಮತ್ತು ಪಕ್ಕದಲ್ಲಿರೋದ್ರಲ್ಲಿ ಒಂದು ಲಾಕ್, ಮತ್ತು ಟ್ರಿಪಲ್ ಚೈನ್. ನೆಕ್ಸ್ಟ್ ನಾವೆಲ್ಲ ಲಾಕ್ ಮಾಡ್ಕೊಂಡಿದ್ದು ಅಂದರೆ ಹೋಲಲ್ಲಿ ಹಾಕ್ಕೊಂಡಿದ್ವು ಅದೇ ಹೋಲ್ಗೆ ಮತ್ತೆ ಚುಚ್ಕೊಂಡು ದಾರ ತೊಗೊಂಡು ಕ್ಲೋಸ್ ಮಾಡ್ಕೋಬೇಕು. ಇದೇ ರೀತಿ ರೋಸ್ ಪೆಟಲ್ಗೆ ನಾವು ಎಲ್ಲಿ ಚುಚ್ಕೊಂಡಿರ್ತೀವೋ ಅಲ್ಲೇ ವಾಪಸ್ ಬಂದು ತೊಗೊಳೋದ್ರಿಂದ ಅದು ಒಂದು ರೋಸ್ ಥರ ಶೇಪ್ ಕೊಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಎಲ್ಲಿ ಮೊದಲೇ ದಾರ ತೆಗೆದುಕೊಂಡಿದ್ದು ಅದೇ ದಾರದೊಳಗೆ ಮತ್ತೆ ದಾರ ತೊಗೊಂಡು ಕ್ಲೋಸ್ ಮಾಡ್ಕೋಬೇಕು. ಒಂದು ಲಾಕು, ಒಂದು ರೋಸ್, ಒಂದು ಲಾಕು, ಒಂದು ರೋಸ್. ಇದೇ ರೀತಿಯಾಗಿ ನಮ್ಮ ಸ್ಯಾರಿಯಲ್ಲಿರುವಂತಹ ಪ್ರತಿಯೊಂದು ಕಮಾನಿಗೂ ಇದೇ ರೀತಿ ನಾವು ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. ಸ್ಯಾರಿ ಫುಲ್ ಇದೇ ರೀತಿ. ಬಟ್ ನನ್ನಲ್ಲಿ ಇದಕ್ಕೆ ನಾನು ಹಾಕ್ಕೊಂಡಿರೋದು 6 6 ರೋಸ್ ಅಂದರೆ ಪೆಟಲ್ಸ್ ಬಂದಿದ್ದಾವೆ ಫ್ರೆಂಡ್ಸ್. ಇದರಲ್ಲಿ ನಾನು ಆಲ್ಮೋಸ್ಟ್ ಕೌಂಟ್ ಅಂದರೆ ಮೊದಲು ನಾವು ಏನು ಕೌಂಟ್ ಹಾಕ್ಕೊಂಡಿರ್ತೀವೋ ಅದೇ ರೀತಿ ಕೌಂಟ್ ಹಾಕಿ ಹಾಕಿ ಮಾಡೋದ್ರಿಂದ ಆಲ್ಮೋಸ್ಟ್ ಕೌಂಟ್ ಮಾಡದೇ ಇದ್ದರೆ ಸ್ವಲ್ಪ ತೊಂದರೆ, ದೊಡ್ಡದು ಸಣ್ಣದು, ಒಂದಕ್ಕೆ ಜಾಸ್ತಿ ಒಂದಕ್ಕೆ ಚಿಕ್ಕದು ಈ ರೀತಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ನಾವು ಕೌಂಟ್ ಮೊದಲೇ ಹಾಕೋ ಕಮಾನಿಗೆ ಕೌಂಟ್ ಮಾಡಿ ಸರಿ ಸಂಖ್ಯೆಯಲ್ಲಿ ಹಾಕಿದ್ವಿ ಅಂದರೆ ಪಕ್ಕಾ ನಾವೆಷ್ಟು ಹಾಕಿದ್ದೀವೋ ಅಷ್ಟಷ್ಟೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, 2 4 6. ಇದಕ್ಕೂ ಫಸ್ಟ್ನೇ ಕಮಾನಿಗೂ 6 ಬಂದಿದೆ, ಪಕ್ಕದಲ್ಲಿರೋದಕ್ಕೂ 6 ಬಂದಿದೆ. ಇದೇ ರೀತಿಯಾಗಿ ನಾವು ಫುಲ್ ಸ್ಯಾರಿ ಫುಲ್ ಇವಾಗ ಮತ್ತೆ ನಾವು 6 6ನೇ ಹಾಕ್ಕೊಳ್ತಾ ಹೋಗೋಣ. ನೀವು ಪಕ್ಕದಲ್ಲೇ ಇರೋ ಹೋಲ್ಗೆ ಒಂದು ಲಾಕ್ ಮಾಡಿಕೊಂಡು ತಿರ್ಗಾ 5 ಚೈನ್ನ ನಾವು ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ತಿರ್ಗಾ ಮತ್ತೆ 5 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಂದರೆ ಮೊದಲೇ ನಾವು ಆಲ್ರೆಡಿ ಲಾಕ್ ಮಾಡ್ಕೊತೀವಲ್ಲ ಅದು ಸೇಮ್ ಬರುತ್ತೆ, ಅಲ್ಲಿಗೆ ಮತ್ತೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಹೋಲ್ಗೆ ನಾವು ಇವಾಗ ಫಸ್ಟ್ ಹೇಗೆ ತೋರಿಸಿದ್ದೀನೋ, ಇವೆರಡು ಕಮಾನು ನಾನು ಯಾವ ರೀತಿ ತೋರಿಸಿದ್ದೀನೋ ಸೇಮ್ ಅದೇ ರೀತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ನಾನು ಸ್ಯಾರಿ ಫುಲ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಅದ್ರ ಜೊತೆಗೇ ಕುಚ್ಚನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಗೋಲ್ಡ್ ಕಲರ್ ಕುಚ್ಚನ್ನೇ ನಾನು ಹಾಕ್ಕೊಂಡಿದ್ದೀನಿ, ಲುಕ್ಕು ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್ ಸ್ಯಾರಿ. ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸ್ಯಾರಿ ಲುಕ್. ಗೋಲ್ಡಲ್ಲೇ ಹಾಗಿದ್ರೆ ಗೋಲ್ಡ್ ಕಾಣ್ತಾ ಇರಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿ ಹಾಕಿದೆ. Thank you very much.